ನೇಹಾ ಕೊಲೆ ಒಬ್ಬ ಮುಸಲ್ಮಾನ್ ಗೂಂಡಾನಿಂದ ಆಗಿರೋದನ್ನ ರಾಜ್ಯ ಸರ್ಕಾರ ಗಂಭೀರವಾಗಿ ತಗೋಬೇಕು. ಇವತ್ತು ಇಡೀ ಹಿಂದೂ ಸಮಾಜ ನೇಹಾ ಕೊಲೆಯನ್ನ ಖಂಡಿಸ್ತಾ ಇದ್ದೀವಿ. ಪಾಕಿಸ್ತಾನದಲ್ಲಿ ಹಿಂದೂ ಯುವಕ ಯುವತಿಯರ ಮೇಲೆ ನಡೀತಾ ಇರೋಂಥ ಕೊಲೆ, ಸುಲಿಗೆ, ಅತ್ಯಾಚಾರ ಇವನ್ನೆಲ್ಲ ಸಾಕಷ್ಟು ನಾವು ಕೇಳ್ತಾ ಇದ್ದೀವಿ. ಆದರೆ ಅದರದ ಮುಂದುವರೆದ ಭಾಗ ಕರ್ನಾಟಕ ರಾಜ್ಯದಲ್ಲೂ ಕೂಡ ನಡೀತಾ ಇದೆ ಅನ್ನೋದನ್ನು ತುಂಬ ನೊಂದು ಹೇಳ್ತಾ ಇದ್ದೇನೆ. ರಾಜ್ಯದ ಮುಖ್ಯಮಂತ್ರಿಗಳು, ರಾಜ್ಯದ ಗೃಹ ಮಂತ್ರಿಗಳು, Congress ನ ನಾಯಕರು ಸುರ್ಜೇವಾಲಾ ಅವರ ಹೇಳಿಕೆಗಳು ಅವರ ಸ್ಥಾನಗಳಿಗೆ ಯಾವುದೇ ಕಾರಣಕ್ಕೂ ಕೂಡ ಗೌರವ ತರಂಥ ಹೇಳಿಕೆಗಳಲ್ಲ. ಮುಖ್ಯಮಂತ್ರಿಗಳೇ ಹೇಳ್ತಾರೆ ಇದು ಖಾಸಗಿ ಅಂತ, ಗೃಹ ಮಂತ್ರಿಗಳು ಹೇಳ್ತಾ ಇದ್ದಾರೆ ಇದು ಲವ್ ಜಿಹಾದಿ ಅಲ್ಲ ಅಂತ, ಸುರ್ಜೇವಾಲ ಹೇಳ್ತಾರೆ ಕೊಲೆ ಆದ ಒಂದೇ ದಿನದಲ್ಲಿ ಆ ಕೊಲೆಗಡಕರನ್ನು ನಾವು ಬಂಧ ಬಂಧನ ಮಾಡಿದ್ದೀವಿ ಅಂತ. ಬಂಧನ ಮಾಡಿದ ಲೆಕ್ಕ ಅಲ್ಲ, ಕೊಲೆ ಆಗಕ್ಕೆ ಯಾಕೆ ಬಿಟ್ರಿ? ಸುರ್ಜೇವಾಲ ಅವರಿಗೆ, ಪರಮೇಶ್ವರ್ ಅವರಿಗೆ, Siddaramaiah ನವ್ರು ನಾನು ಕೇಳಕ್ಕೆ ಇಷ್ಟಪಡ್ತೇನೆ, ನಿಮ್ಮ ಮಗಳನ್ನೇ ಈ ರೀತಿಯ ಮುಸಲ್ಮಾನ್ ಗೂಂಡಾಗಳು ಕೊಂದಿದ್ರೆ ನಿಮ್ಮ ಹೇಳಿಕೆ ಇದೇ ರೀತಿ ಬರ್ತಿತ್ತಾ? ನಿಮ್ಮ ಮನೇಲಿರುವಂಥ ಹೆಣ್ಮಕ್ಳಿಗೆ ಕೇಳಿ, ನಿಮ್ಮ ಹೆಂಡತಿಗೋ ಮಕ್ಕಳಿಗೋ ಹೆಣ್ಮಕ್ಳಿಗೋ ಸೊಸೆಂದ್ರಿಗೋ ನಾನು ಈ ರೀತಿ ಹೇಳಿಕೆ ಕೊಟ್ಟಿದ್ದೀನಿ ಸರಿನಾ ಅಂತ ಅವ್ರು ಕೇಳಿ, ಅವರೇ ಖಂಡನೆ ಮಾಡ್ತಾರೆ. ಯಾವುದೇ ಕಾರಣಕ್ಕೂ ಇದನ್ನು ರಾಜಕೀಯವಾಗಿ ಬಳಸಬಾರ್ದು. ಒಂದು ಹೆಣ್ಣು ಅಂದರೆ ನಾವು ತಾಯಿ ಅಂತ ಕರೆಯುವಂಥ ದೇಶ ಭಾರತ. ಈ ಹೆಣ್ಣನ್ನ ಕೊಲೆ ಮಾಡೋಂಥ ರಾಕ್ಷಸನ್ನ ಒಂದು ನಿಮಿಷವೂ ಕೂಡ ಯೋಚನೆ ಮಾಡ್ದೇನೆ ಇವರಿಗೆ ಎನ್ಕೌಂಟರ್ ಮಾಡೋಂಥ ಪ್ರಯತ್ನವನ್ನು ನಡೆಸಬಹುದಿತ್ತು.
ಯಾವ ರೀತಿ ಯೋಗಿ ಆದಿತ್ಯನಾಥ್ ಅವರು ಉತ್ತರ ಪ್ರದೇಶದಲ್ಲಿ ಮಾಡ್ತಾರೋ ಆ ಬದುಕನ್ನ ಇಲ್ಲಿ ಮಾಡ್ಬೋದಿತ್ತು. ಆದರೆ ಮುಸಲ್ಮಾನರ ರಕ್ಷಣೆ ಮಾಡೋಂಥ ವ್ಯವಸ್ಥೆ ನಮ್ಮ ರಾಜ್ಯದಲ್ಲಿ ಮುಂದುವರಿತಾ ಇದೆ.